ರಾಜ್ಯದಲ್ಲಿ ಮಾವಿನ ಬೆಲೆ ಕುಸಿದಿದ್ದು ರೈತರು ಈಗ ಕಂಗಾಲಾಗಿದ್ದಾರೆ. ಕೋಲಾರ ಜಿಲ್ಲೆ ಶ್ರೀನಿವಾಸಪುರದಲ್ಲಿ ಅತಿ ಹೆಚ್ಚು ಮಾವು ಬೆಳೆಗಾರರಿದ್ದು ಮಾವು ಬೆಲೆ ಕುಸಿತದಿಂದ ನಷ್ಟ ಅನುಭವಿಸುವಂತಾಗಿದೆ. ನಮ್ಮ ಎಬಿ ವಾಹಿನಿಯೊಂದಿಗೆ ಶ್ರೀನಿವಾಸಪುರ ವ್ಯಾಪಾರಸ್ಥರು ಹಾಗೂ ರೈತರು ಮಾತನಾಡಿ ತಮ್ಮ ಅಳಲು ತೋಡಿಕೊಂಡಿದ್ದಾರೆ. ಈ ವರ್ಷ ನಮಗೆ ತುಂಬಾ ನಷ್ಟವಾಗಿದೆ. ನಾವು ಸರ್ಕಾರಕ್ಕೆ ಮನವಿ ಮಾಡಿದ್ದೇವೆ ಹಾಗೂ ಬೆಂಬಲ ಬೆಲೆಗೆ ಪ್ರತಿಭಟನೆಗಳನ್ನು ಕೂಡ ಮಾಡಿದ್ದೀವಿ. ಆದ್ರೆ ನಮಗೆ ಏನೂ ಪ್ರಯೋಜನ ಆಗಿಲ್ಲ ಅಂತ ತಮ್ಮ ಬೇಸರ ವ್ಯಕ್ತಪಡಿಸಿದರು. ಇನ್ನು ಮಾವು ಬೆಲೆ ಕುಸಿತದಿಂದ ಕಂಗಾಲಾಗಿದ್ದ ಶಫಿವುಲ್ಲಾ ಅದೇ ಚಿಂತೆಯಲ್ಲಿಯೇ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಶಫಿವುಲ್ಲಾ ಕುಟುಂಬಸ್ಥರು ಆರ್ಥಿಕ ಸಂಕಷ್ಟದಲ್ಲಿದ್ದು ಅವರ ಕುಟುಂಬಕ್ಕೆ ಸಹಾಯ ಮಾಡಿ ಅಂತ ಸರ್ಕಾರಕ್ಕೆ ಮನವಿ ಮಾಡಿದ್ರು. ವರದಿ Naveed Pasha, A B News Kannada, Kolar.
ಇವಾಗ ಮೊನ್ನೆ ನಮ್ಮ ಚಿಕ್ಕಪ್ಪ ಮೊಹಮ್ಮದ್ ಶಫಿವುಲ್ಲಾ ಅವ್ರದ್ದು ಮರಣ ಆಗಿತ್ತು. ಅದು ನಾನು ಮೊನ್ನೆನೇ ಹೇಳಿದ್ದೆ ಅಲ್ಲಿ ಅವ್ರ ಮನೆ ಹತ್ರನಿಂದ, ಸರ್ಕಾರನಿಂದ ಅವ್ರಿಗೆ ಪರಿಹಾರ ಕೊಡಬೇಕಂತ. ಈ ಮಾವಿನಕಾಯಿ ವ್ಯಾಪಾರ ಮಾಡಿದ್ದಾರೆ. ಮಾವಿನಕಾಯಿ ವ್ಯಾಪಾರದಲ್ಲಿ ಮೂರ್ನಾಲ್ಕು ದಿವಸ ಮುಂದೆ ಅವರ ಹೆಂಡತಿಗೂ ಮಾತಾಡಿದ್ದಾರೆ, ಈ ಥರ ಆಗ್ಬಿಟ್ಟಿದೆ, ನನ್ನ ಮೂರು ಹೆಣ್ಮಕ್ಳದ್ದು ನಾನು ಒಡವೆ ಎತ್ಕೊಂಡು ಬಂದು ಕೊಟ್ಬಿಟ್ಟಿದ್ದೀನಿ, ಇಟ್ಬಿಟ್ಟಿದ್ದೀನಿ, ಅದು ನಾನು ತೆಗೆದು ಕೊಟ್ಬಿಟ್ರೆ ಸಾಕಿತ್ತ ಈ ಥರ ಅಂತ ಹೇಳಿದ್ದಾರೆ. ಆವತ್ತು ಅವರ ವೈಫ್ ಅವರು ಮಾತಾಡ್ಕೊಂಡಿದ್ದಾರೆ. ಇವಾಗ ನಾವು ಹೇಳೋದಷ್ಟೇ, ಕೇಳ್ಕೊಳ್ಳೋದಷ್ಟೇ ಸರ್ಕಾರಕ್ಕೆ. ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರು ಮೊನ್ನೆ ಹೋಗಿ ಸಿದ್ದರಾಮಯ್ಯ ಹತ್ರ ಹೇಳಿದ ಮೇಲೆ ಮತ್ತೆ ನಮ್ಮದು ಹೋರಾಟ ಮುಂದೆ ಹದಿನೈದು ದಿವಸದಿಂದ ನಡೀತಾ ಇತ್ತು, ನಮ್ಮ ವರ್ತಕರದ್ದು ಮತ್ತು ರೈತರದ್ದು. ಇವಾಗ ಅದು ಸರ್ಕಾರದಿಂದ ಎರಡು ರೂಪಾಯಿ, ಕೇಂದ್ರ ಸರ್ಕಾರದಿಂದ ಎರಡು ರೂಪಾಯಿ ನಮ್ಮ ಸರ್ಕಾರದಿಂದ ಹೇಳಿದ್ದಾರೆ. ಅದು ಒಂದು ಬರೋದು ಬರುತ್ತೆ. ಆದರೆ ನಮ್ಮ ಇವ್ರಿಗೆ ಪ್ರಾಣ ಹೋಗಿರೋದ್ರಿಂದ ಇದು ನಾನು ಹಂಡ್ರೆಡ್ ಪರ್ಸೆಂಟ್ ಇಲ್ಲಿದ್ರೆ ಎಪ್ಪತ್ತೈದು ಪರ್ಸೆಂಟ್, ನೈಂಟಿ ಪರ್ಸೆಂಟ್ ಹೇಳ್ಬೋದು. ಈ ಮಾವಿನಕಾಯಿ ವ್ಯಾಪಾರ ಮಾಡಿದ್ನಿಂದಾನೇ ಅವ್ರಿಗೆ ಈ ದುಃಖದ ವಿಷಯ ಆಗಿರ್ಬೋದು, ತೀರೋಗಿರ್ಬೋದು ಅಂತ. ಅದಕ್ಕೋಸ್ಕರ ಸರ್ಕಾರದಿಂದ ಇವರಿಗೆ ಪರಿಹಾರ ಕೊಡ್ಬೇಕಂತ ನಿಮ್ಮ ಮುಖಾಂತರ, ಈ ಟಿ ವಿ ಮುಖಾಂತರ.
ರೈತರು ಎಲ್ಲ ಮಾರ್ಕೊಂಡಿದ್ದಾರೆ ಸ್ವಲ್ಪ ಹೆಚ್ಚು ಕಮ್ಮು, ವ್ಯಾಪಾರಸ್ಥರು ಸಿಕ್ಕಾಗವ್ರೆ. ಇವಾಗ ನಾವೇನು ಮಾರಿಲ್ಲ, ನಾವೇ ಸ್ವಂತ ಕೇಳ್ತಾ ಇದ್ದೀರಿ. ನಮಗೆ ಕಷ್ಟ ಏನು ಗೊತ್ತಾಗ್ತಾ ಇದೆ. ವ್ಯಾಪಾರಸ್ಥರು ಪಾಪ ಇವಾಗ ಅಲ್ಲೆಲ್ಲ ನೋಡ್ಬಿಟ್ಟು ಬಂದು ಹಂಗೆ ಹಾರ್ಟ್ ಅಟ್ಯಾಕ್ ಆಗಿದ್ದಾರೆ. ರೇಟೇ ಇಲ್ಲ. ಎಷ್ಟು ಎರಡು ರೂಪಾಯಿ ಮೂರು ರೂಪಾಯಿ ಹೋಗ್ತಾ ಇದೆ ಜ್ಯೂಸು. ಬಾದಾಮಿ ಬಂದು ಹನ್ನೆರಡು ರೂಪಾಯಿ ಹದಿಮೂರು ರೂಪಾಯಿ.
ಅಲ್ಲಿ ಕಾಸು ಮಲ್ಲಿಕಾ ಇದು ಬೇರೆ ಬೇರೆ ರಾಜಕೀಯ.
ಹಾಂ, ಮಲ್ಲಿಗೆ ಅದು ಕಡಿಮೆ, ಅದು ಹೋಗ್ತಾ ಇದೆ ಒಂದು ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಹೋಗ್ತಾ ಇದೆ. ಅದು ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಹೋಗ್ಬೇಕಾಗಿತ್ತು.
ಹೌದಾ?
ಹಾಂ,
ಜ್ಯೂಸ್ ಜ್ಯೂಸ್ಗೆ ಅದೆಲ್ಲ.
ಅದೆಲ್ಲ ಜ್ಯೂಸ್ಗೆ ಹೋಗಲ್ಲ, ತಿನ್ನೋಕೆ ಹೋಗ್ತದ. ಜ್ಯೂಸ್ಗೆ ಹೋಗೋದೆಲ್ಲ ಬೇರೆ ಐಟಮ್ ಇದೆ, ಅದೆಲ್ಲ ಡೌನೇ.
ಹಾಂ ಹಾಂ.
ಕಿತ್ಕೊಂಬರೋ ಅಷ್ಟೇ ಅಲ್ಲ, ಕೂಲಿ ಬರಲ್ಲ ನಮಗೆ.
ಅದೇ ಇವಾಗ ಟ್ರ್ಯಾಕ್ಟರ್ ಎಲ್ಲ ಬರೋದು, ಅವ್ರಿಗೆ ಎಲ್ಲ ಮಜೂರಿ ಕೊಡಬೇಕು.
ಹಾಂ, ಟ್ಯಾಕ್ಟ್ರಿಗೆ ಮೂರು ಟನ್ ಕಿತ್ಕೊಂಬಂದ್ರೆ ಏಳು ಸಾವಿರ ಬರ್ತದೆ. ನಮಗೆ ಬರೋದು ಎಷ್ಟು ಬರ್ತದೆ ಬಿಲ್ ಅಂದರೆ ಹತ್ತು ಸಾವಿರ ಬರ್ತದೆ. ಮೂರು.
ಮೊನ್ನೆ ಎಲ್ಲ ಎಮ್ ಇದ್ರ ಬಗ್ಗೆ ಮೊನ್ನೆ ಎಲ್ಲ ಎಲ್ಲ ಡಿಸ್ಟಿಕ್ ಎಮ್ ಎಲ್ ಎಲ್ಲ ಮಾತಾಡಿದ್ದಾರೆ.
ಹಾಂ,
ನಾವು ಏನು ಮಾಡ್ತೀನಿ, ಸಿದ್ದರಾಮಯ್ಯ ಹತ್ರ ಎಲ್ಲ ಮಾತಾಡಿದ್ದೀನಿ ಅಂತ ಹೇಳಿದ್ದಾರೆ.
ಏನೋ ನಾಲ್ಕು ರೂಪಾಯಿ ಮಾಡ್ತೀರಿ ಅಂದವ್ರು ಇವಾಗ ಮಾಡಲಿಲ್ಲ. ಕಾಯೆಲ್ಲ ಮುಗ್ದೋದ್ಮ್ಯಾಗ ಮಾಡಿ ಏನು ಪ್ರಯೋಜನ?
ಕೋಲಾರಿಂದ ಇಲ್ಲಿ ಶ್ರೀನಿವಾಸಪುರ ಬಂದಿದ್ದೀನಿ.
ಹೌದು,
ಯಾಕೆಂದರೆ ಮಾವಿನಕಾಯಿ ರೇಟ್ ತುಂಬ ಕಮ್ಮಿ ಇದೆ. ಮೊನ್ನೆ ಮೊನ್ನೆ ಎಲ್ಲ ಇದು ಟಮಾಟೆ ಬೇರೆ ರೇಟ್ ಇಲ್ವಾ?
ಕಮ್ಮಿ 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 ಸರ್.
ಮೊನ್ನೆ ಎಲ್ಲ ಯಾರೋ ಅನ್ವರ್ ಅಂದರೆ ಅವರು ತೀರೋಗಿದ್ದಾರೆ ಅಂತ ಗೊತ್ತಾಯಿತು ವಿಷಯ.
ಹೌದು ಹೌದು ಹೌದು.
ಅದಕ್ಕೋಸ್ಕರ ಬಂದಿದ್ದೀನಿ ಸರ್. ನೀವು ಯಾವ ಯಾವ ಊರು, ಎಲ್ಲಿಂದ ನೀವು ಇಲ್ಲಿ ಬಂದು?
ನಮ್ಮದು ಸೋಮ್ಯಾನ್ಪುರ ಪಂಚಾಯತಿ, ಪೆಗಲ್ಪಲ್ಲಿ ಗ್ರಾಮ. ನಾವು ಆಂಜನೇಯ ಅಂತ. ನಮ್ಮದು ಒಂದು ಐವತ್ತು ಎಕರೆ ಮಾವಿನ ತೋಟ ಇದೆ. ಔಷಧಿ ಹೊಡ್ಯೋಕ್ಕೆ ಒಂದು ನಾಲ್ಕು ಲಕ್ಷದಿಂದ ಐದು ಲಕ್ಷ ಆಗಿದೆ. ಇವಾಗ ಟ್ಯಾಕ್ಟ್ರಿಗೂ ಕೂಲಿಯವ್ರಿಗೂ ಬರ್ತಾ ಇಲ್ಲ. ಇಲ್ಲಿ ಬಂದರೆ ಮೂರು ರೂಪಾಯಿಗೆ ಮಾರ್ತಾರೆ. ಮೂರು ರೂಪಾಯಿ ತಗೊಂಡೋಗಿದ್ರೆ ನಾಲ್ಕು ಟನ್ ಹಾಕ್ತೀವಿ ಒಂದು ಟ್ಯಾಕ್ಟ್ರಿಗೆ, ಹನ್ನೆರಡು ಸಾವಿರ ರೂಪಾಯಿ ಬರ್ತದೆ. ಕೂಲವ್ರಿಗೆ ಕೂಲಿಯವ್ರಿಗೆ ಟ್ಯಾಕ್ಟ್ರಿಗೆ ಏಳು ಸಾವಿರ ಕೊಡಬೇಕು. ಇನ್ನು ಕಮಿಷನು ಒಂದು ಸಾವಿರ ರೂಪಾಯಿ ಹೋಗುತ್ತೆ. ಆಯಿತಾ? ಈ ಖರ್ಚು ಬರ್ಚು ಎಲ್ಲ ಒಂದು ಎಕ್ಸ್ಪೆಂಡಿಚರ್ ಒಂದು ಸಾವಿರ ರೂಪಾಯಿ ಆಗುತ್ತೆ. ಆಮೇಲೆ ಇದು ನಮ್ಗೆ ಉಳಿಯೋದೇನಿದೆ? ಒಂದು ಎರಡು ಸಾವಿರ ಉಳಿಯುತ್ತೆ ಒಂದು ಟ್ಯಾಕ್ಟ್ರಿಗೆ. ಎರಡು ಸಾವಿರ ತಗೊಂಡೋಗಿ ಔಷಧಿ ಅವ್ರಿಗೆ ಕೊಡೋದಾ, ನಾವು ಮನೆಗೆ ತಿನ್ನೋದಾ, ನಾವೇನು?